ವೀಕ್ಷಕರೇ ನಮಸ್ಕಾರ. ಎಪ್ಪತ್ತೇಳು ವರ್ಷಗಳ ಹಿಂದೆ ಭಾರತಕ್ಕಿಂತ ಒಂದು ದಿನ ಮುಂಚೆ ಸ್ವಾತಂತ್ರ್ಯ ಕಂಡ ಪಾಕಿಸ್ತಾನ ಇಂದು ದಯನೀಯ ಸ್ಥಿತಿ ತಲುಪಿದೆ. ಒಂದು ಹೊತ್ತಿನ ಊಟಕ್ಕಾಗಿ ಅಲ್ಲಿನ ಜನರು ಪರದಾಡುವಂತಾಗಿದೆ. ಆಹಾರ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಒಂದು ಕೆಜಿ ಗೋಧಿ ಹಿಟ್ಟಿನ ಬೆಲೆ ಕೇಳಿದ್ರೆ ಎಲ್ಲರೂ ಹೌಹಾರ್ತಾರೆ. ಹಾಗಾದ್ರೆ ಇಂಥದ್ದೊಂದು ಸ್ಥಿತಿಗೆ ಪಾಕಿಸ್ತಾನ ತಲುಪಲು ಕಾರಣವಾದರೂ ಏನು? ಒಂದು ಕೆಜಿ ಗೋಧಿ ಹಿಟ್ಟಿನ ಬೆಲೆ ಸಾವಿರ ರೂಪಾಯಿ ಆಗುವುದಕ್ಕೆ ಕಾರಣವಾದರೂ ಏನು? ಪಾಕಿಸ್ತಾನದ ಪ್ರಭಾವಿ ರಾಜಕೀಯ ನಾಯಕರೊಬ್ಬರು ಭಾರತ ಸೂಪರ್ ಪವರ್ ಆಯಿತು, ಆದರೆ ನಾವಿನ್ನೂ ಭಿಕ್ಷೆ ಬೇಡುತ್ತಿದ್ದೇವೆ ಅಂತ ಹೇಳಿದ್ಯಾಕೆ? ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀವಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪಾಕಿಸ್ತಾನ ಅದೊಂದು ದಿವಾಳಿ ದೇಶ. ಅಲ್ಲಿನ ರಾಜಕೀಯ ಅಸ್ಥಿರತೆ, ಮಿಲಿಟರಿ ಹಸ್ತಕ್ಷೇಪ, ಮಿತಿ ಮೀರಿದ ಭ್ರಷ್ಟಾಚಾರದಿಂದಾಗಿ ಆ ದೇಶಕ್ಕೆ ದಾರಿದ್ರ್ಯ ಆವರಿಸಿದೆ. ಅಷ್ಟೇ ಅಲ್ಲ, ಜನಜೀವನ ಪಾತಾಳಕ್ಕೆ ಕುಸಿದು ಹೋಗಿದೆ. ಇದರಿಂದಾಗಿ ಆ ದೇಶದಲ್ಲಿ ಅನ್ನಕ್ಕಾಗಿ ಹಾಹಾಕಾರ ಎದ್ದಿದೆ. ಪಾಕಿಸ್ತಾನದಲ್ಲಿನ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಅಲ್ಲಿ ಒಂದು ಮದುವೆ ಮಾಡಬೇಕು ಅಂದ್ರೆ ಒಂದೇ ಬಗೆಯ ಆಹಾರ ಮಾತ್ರ ತಯಾರಿಸಬೇಕು. ಒಂದಕ್ಕಿಂತ ಹೆಚ್ಚು ಬಗೆಯ ಆಹಾರ ತಯಾರಿಸಿದ್ರೆ ಎಫ್ಐಆರ್ ದಾಖಲಿಸಿ ಕಠಿಣ ಶಿಕ್ಷೆ ವಿಧಿಸಲಾಗುತ್ತೆ. ಇಂಥದ್ದೊಂದು ಆಹಾರ ಬಿಕ್ಕಟ್ಟಿನ ಪರಿಸ್ಥಿತಿ ಪಾಕಿಸ್ತಾನದಲ್ಲಿ ತಲೆದೂರಿದೆ. ಇಂತಹ ಗಂಭೀರ ಪರಿಸ್ಥಿತಿ ಪಾಕಿಸ್ತಾನದಲ್ಲಿ ತಲೆದೂರಿದ್ದರಿಂದ ಪಂಜಾಬ್ ಪ್ರಾಂತ್ಯದ ಸಿಎಂ ಮರಿಯಂ ನವಾಜ್ ಅವರು ಏಕಪಕ್ಷ ನೀತಿ ಜಾರಿಗೆ ತಂದಿದ್ದಾರೆ. ಪಂಜಾಬ್ನ ನೀತಿಯನ್ನು ಬಹುತೇಕ ಪಾಕಿಸ್ತಾನದ ರಾಜ್ಯಗಳು ಅನುಸರಿಸತೊಡಗಿವೆ. ಈ ಮೂಲಕ ಜನಜೀವನ ಸುಧಾರಿಸುವುದಕ್ಕೆ ಕ್ರಮ ಕೈಗೊಂಡಿದ್ದಾರೆ. ಅಷ್ಟಕ್ಕೂ ಪಾಕಿಸ್ತಾನ ಇಂತಹ ಪರಿಸ್ಥಿತಿಗೆ ತಲುಪುವುದಕ್ಕೆ ಕಾರಣವಾದರೂ ಏನು? ವೀಕ್ಷಕರೇ, ಪಾಕಿಸ್ತಾನ ಇಂಥ ಭಿಕ್ಷೆ ಬೇಡುವ ಪರಿಸ್ಥಿತಿಗೆ ತಲುಪುವುದಕ್ಕೆ ಅದರ ಮೇಲಿನ ಸಾಲದ ಭಾರವೇ ಕಾರಣ. ಅಷ್ಟೇ ಅಲ್ಲ, ರಾಜಕೀಯ ಅಸ್ಥಿರತೆ, ಮಿಲಿಟರಿ ಹಸ್ತಕ್ಷೇಪದಿಂದಾಗಿ ಭ್ರಷ್ಟಾಚಾರ ಮಿತಿ ಮೀರಿ ಹೋಗಿದೆ. ಸೌದಿ ಅರೇಬಿಯಾ ಚೀನಾದಿಂದ ತೆಗೆದುಕೊಂಡ ಸಾಲಕ್ಕೆ ಪಾಕಿಸ್ತಾನ ವಿಪರೀತ ಬಡ್ಡಿ ಕಟ್ಟುತ್ತಿದೆ. ಚೀನಾದ ಸಾಲ ತೀರಿಸಲಾಗದೆ ತನ್ನ ಕೆಲವು ಆಯಕಟ್ಟಿನ ಭೂಭಾಗಗಳನ್ನು ಚೀನಾಕ್ಕೆ ಗುತ್ತಿಗೆ ನೀಡಿದೆ. ಅಷ್ಟೇ ಅಲ್ಲ, ವಿದ್ಯುತ್ ಉಳಿಸಲು ರಾತ್ರಿ ಒಂಬತ್ತು ಗಂಟೆ ಮೇಲೆ ಕಡ್ಡಾಯವಾಗಿ ಬೀದಿ ದೀಪಗಳನ್ನು ಆಫ್ ಮಾಡಲು ಸರ್ಕಾರ ಸೂಚಿಸಿದೆ. ಮದುವೆ ಮೆರವಣಿಗೆ, ಮೆಹಂದಿ ಮತ್ತು ವಲೀಮಾ, ಬಾಂಗ್ರಾ ಪಾರ್ಟಿ ಸೇರಿದಂತೆ ಏನೇ ಕಾರ್ಯಕ್ರಮವಿದ್ರೂ ರಾತ್ರಿ ಒಂಬತ್ತು ಗಂಟೆ ಮೊದಲೇ ಮುಗಿಸಬೇಕು. ಮಾರುಕಟ್ಟೆಗಳು, ಶಾಪಿಂಗ್ ಮಾಲುಗಳು, ಮದುವೆ ಮಂಟಪಗಳು ಮತ್ತು ಅಂಗಡಿಗಳು ರಾತ್ರಿ ಒಂಬತ್ತು ಗಂಟೆವರೆಗಷ್ಟೇ ತೆರೆಯಬೇಕು. ಮೆಡಿಕಲ್ ಸ್ಟೋರ್, ಪೆಟ್ರೋಲ್ ಬಂಕ್ ಮತ್ತು ಬಸ್ ಟರ್ಮಿನಲ್ಗಳು, ಹಾಲಿನ ಅಂಗಡಿಗಳು ಇತ್ಯಾದಿಗಳಿಗೆ ವಿನಾಯಿತಿ ನೀಡಲಾಗಿದೆ. ಪಾಕಿಸ್ತಾನದ ಆರ್ಥಿಕ ಅಧಪತನ ಹೀಗೆ ಮುಂದುವರೆದರೆ ಈ ವರ್ಷಾಂತ್ಯಕ್ಕೆ ಒಂದು ಕೋಟಿ ಜನರು ಬಡತನದ ಕೂಪಕ್ಕೆ ಬೀಳಬಹುದು ಅಂತ ಇತ್ತೀಚೆಗೆ ವಿಶ್ವ ಬ್ಯಾಂಕ್ ಹೇಳಿದೆ. ಈಗಾಗಲೇ ಪಾಕಿಸ್ತಾನದ ಸುಮಾರು ಹತ್ತು ಕೋಟಿ ಜನರು ಕಡು ಬಡತನದಲ್ಲಿದ್ದಾರೆ. ಒಟ್ಟಾರೆ ಭಾರತ ಜಾಗತಿಕವಾಗಿ ಸೂಪರ್ ಪವರ್ ಆಗುವತ್ತ ಸಾಗುತ್ತಿರುವಾಗ ಪಾಕಿಸ್ತಾನವು ತನ್ನನ್ನು ವಿನಾಶದಿಂದ ರಕ್ಷಿಸುವಂತೆ ಜಗತ್ತನ್ನು ಬೇಡಿಕೊಳ್ಳುತ್ತಿದೆ.